ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಅನಿಮೇಶ್. ಸ್ನೇಹಿತರೆ, ಮತ್ತೊಂದು ಇ ಪಿ ಎಫ್ ಅಲ್ಲಿ ಬಂದಿರತಕ್ಕಂಥ ಒಂದು ಹೊಸ ಗುಡ್ ನ್ಯೂಸ್ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ನೀಡ್ತಿದ್ದೀನಿ ಸ್ನೇಹಿತರೆ. ಏನಪ್ಪ ಅದು ಹೊಸದಾಗಿ ಬಂದಿರತಕ್ಕಂಥ ಗುಡ್ ನ್ಯೂಸ್ ಏನಂದ್ರೆ ಸ್ನೇಹಿತರೆ ಸ್ನೇಹಿತರೆ ಈ ಗುಡ್ ನ್ಯೂಸ್ ಬಗ್ಗೆ ನೀವು ತಿಳ್ಕೊಬೇಕಂತ ಸ್ನೇಹಿತರೆ, ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮತ್ತೆ ಈ ವಿಡಿಯೋ ಏನಾದರೂ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ನೀವು ಲೈಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ವಿಡಿಯೋಗಳನ್ನ ಬಹಳ ಅತ್ಯುತ್ತಮವಾಗಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನನ್ನ ಚಾನಲ್ ಏನಾದ ಏನಾದರೂ ಹೊಸದಾಗಿ ನೋಡ್ತಿದ್ದು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಈ ವಿಡಿಯೋ ಏನಾದರೂ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇ ಪಿ ಎಫ್ ಅಲ್ಲಿ ಬಂದಿರತಕ್ಕಂಥ ಒಂದು ಹೊಸ ಗುಡ್ ನ್ಯೂಸ್ ಏನಂದ್ರೆ ಸ್ನೇಹಿತರೆ, ಇ ಪಿ ಎಫ್ ಅಲ್ಲಿ ಬಂದಿರತಕ್ಕಂಥ ಒಂದು new joint declaration form update ಏನಿದಿಲ್ಲ ಸ್ನೇಹಿತರೆ, ಆ ಅಪ್ಡೇಟ್ ಮಾಡ ಅಪ್ಡೇಟ್ ಆದಂತ ಜಾಯಿಂಟ್ ಡಿಕ್ಲರೇ ಡಿಕ್ಲರೇಷನ್ ಫಾರ್ಮ್ ನಲ್ಲಿ ನಮ್ಮ ಫಾದರ್ ನೇಮ್ ಕರಪ್ಷನ್ ಮಾಡುವಂತ ಸಂದರ್ಭ ಏನಾದರೂ ಇದ್ರೆ, ಓಕೆ, ನಿಮ್ father name E P F department ಅಲ್ಲಿ ತಪ್ಪಾಗಿ ಅನುಮೋದನೆ ಆಗಿದ್ರೆ ಆ ಫಾದರ್ ನೇಮ್ ನ ಕರಪ್ಷನ್ ಮಾಡುವಂತ ಸಂದರ್ಭದಲ್ಲಿ ನಾವು ಯಾವ ರೀತಿಯ ಡಾಕ್ಯುಮೆಂಟ್ ಗಳನ್ನ ಅಲ್ಲಿ ಸಲ್ಲಿಸಬೇಕಾಗುತ್ತೆ ಅಂದ್ರೆ ಇ ಪಿ ಎಫ್ ಕಚೇರಿಗೆ ಸಲ್ಲಿಸಬೇಕಾಗುತ್ತೆ ಎಂಬ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ನನಗೆ ಕೇಳ್ತಿದ್ರಿ, ಸರ್ ಇ ಪಿ ಎಫ್ ಅಲ್ಲಿ ನನ್ನ ಫಾದರ್ ನೇಮ್ ತಪ್ಪಾಗಿದೆ, ಬಟ್ ಆ ಫಾದರ್ ನೇಮ್ ಕರಪ್ಷನ್ ಮಾಡೋದಕ್ಕೆ ಆಪ್ಷನ್ಸ್ ಅಂತೂ ಬಂದಿದೆ, ನಾವು ಇಲ್ಲಿ ಯಾವ ರೀತಿಯಾದ ಡಾಕ್ಯುಮೆಂಟ್ ಗಳನ್ನ ಸಲ್ಲಿಸಬೇಕಾಗುತ್ತೆ ಸರ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋಗಳನ್ನ ಆದಷ್ಟು ಬೇಗ ನಮಗೆ ತಲುಪಿಸಿ ಸರ್ ಅನ್ನೋ ಉದ್ದೇ ತಲುಪಿಸಿ ಅಂತ ಏನು ಕೇಳ್ತಿದ್ರಲ್ಲ ಸ್ನೇಹಿತರೆ, ಆ ಉದ್ದೇಶದಿಂದ ನಾನು ಇ ಪಿ ಎಫ್ ಅಲ್ಲಿ ಬಂದಿರತಕ್ಕಂಥ ಒಂದು ಹೊಸ ಸರ್ಕ್ಯುಲರ್ ಬಗ್ಗೆ ಮತ್ತೆ ಇ ಪಿ ಎಫ್ ಅಲ್ಲಿ ಜಾಯಿಂಟ್ ಡಿಕ್ಲರೇಷನ್ ಫಾರ್ಮ್ ಮೂಲಕ ನಮ್ಮ ಫಾದರ್ ನೇಮ್ ನ ಕರಪ್ಷನ್ ಮಾಡುವ ಸಂದರ್ಭದಲ್ಲಿ ನಾವು ಯಾವ ಡಾಕ್ಯುಮೆಂಟ್ ಗಳನ್ನ ಅಪ್ಲೋಡ್ ಮಾಡ್ಬೇಕೆಂಬ ಎಂಬ ಸಂಪೂರ್ಣ ಮಾಹಿತಿಯನ್ನ ನಾನು ಈ ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ವಿಡಿಯೋ ಏನಾದ್ರು ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಅಂತ ನಿಮ್ಗೆ ಕೇಳ್ಕೊಳ್ತಾ ಸ್ನೇಹಿತರೆ. ಬನ್ನಿ, ಈ ಇವಾಗ ನಾನು ಲೈವ್ ಆಗಿ ಇ ಪಿ ಎಫ್ ಅಲ್ಲಿ ನಮ್ಮ ಫಾದರ್ಸ್ ನೇಮ್ ಕರಪ್ಷನ್ ಮಾಡುವಂತ ಸಂದರ್ಭದಲ್ಲಿ ಯಾವ ಡಾಕ್ಯುಮೆಂಟ್ ಗಳನ್ನ ಸಲ್ಲಿಸಬಹುದು ಎಂಬ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಬಂದಿರತಕ್ಕಂತ ಒಂದು ಸರ್ಕ್ಯುಲರ್ ಬಗ್ಗೆ ನಾನು ನಿಮಗೆ ಈ ಲೈವ್ ವಿಡಿಯೋ ಮಾಡುವ ಮೂಲಕ ನಿಮಗೆ ಅಚ್ಚ ಕನ್ನಡದಲ್ಲಿ, ಓಕೆ, ನಮ್ಮ ಕನ್ನಡಿಗರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಅಚ್ಚ ಕನ್ನಡದಲ್ಲಿ ನಾನು ಈ ವಿಡಿಯೋನ ಲೈವ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಓಕೆ, ಇದು ಒಂದು ಐದು ನಿಮಿಷದ ಒಂದು ವಿಡಿಯೋ ಇರೋದ ಕಾರಣ ನೀವು ಈ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಕಂಟಿನ್ಯೂ ನಾವು ಕಂಟಿನ್ಯೂಸ್ ಆಗಿ ನೋಡಿದ್ರೆ ನೀವು ಫಾದರ್ ನೇಮ್ನ ಕರಪ್ಷನ್ ಮಾಡುವಂತ ಸಂದರ್ಭದಲ್ಲಿ ನಾವು ನೀವು ಯಾವ ಡಾಕ್ಯುಮೆಂಟ್ಗಳನ್ನ E P F E P F ಕಚೇರಿಗೆ ಆನ್ಲೈನ್ ಮುಖಾಂತರ ಸಲ್ಲಿಸಬಹುದೆಂಬ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದ ಮುಖಾಂತರ ನಿಮಗೆ ತಲುಪಿಸ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನೋಡಿ ಇಲ್ಲಿ E P F circular page ಏನಿದೆಯಲ್ಲ ಇದನ್ನ ನಾನು ಓಪನ್ ಮಾಡಿದ್ದೀನಿ ಸ್ನೇಹಿತರೆ. Okay, E P F circular ಪ್ರಕಾರ ಅಂದ್ರೆ ಸೀರಿಯಲ್ ನಂಬರ್ ಏನಿದೆಯಲ್ಲ, ಸೀರಿಯಲ್ ನಂಬರ್ ಮುನ್ನೂರ ಎಪ್ಪತ್ತೇಳನೇ ಸರ್ಕ್ಯುಲರ್ ಸೀರಿಯಲ್ ನಂಬರ್. ಓಕೆ, ಇದು ಮುನ್ನೂರ ಎಪ್ಪತ್ತೇಳನೇ ಸೀರಿಯಲ್ ನಂಬರ್ ನಲ್ಲಿ ಇರ್ತಕ್ಕಂಥ ಒಂದು ಹೊಸ ಸರ್ಕ್ಯುಲರ್ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ನೀಡ್ತಿದ್ದೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿ, standard operating procedure S O P for processing joint declarations of member profile updation in E P F O. Okay, ಈ ತರ ಆದಂತ ಒಂದು ಸರ್ಕ್ಯುಲರ್ ಏನಿದೆಯಲ್ಲ ಸ್ನೇಹಿತರೆ, ಡೇಟೆಡ್ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಸರ್ಕ್ಯುಲರ್ ಏನಿದೆಯಲ್ಲ ಸ್ನೇಹಿತರೆ ರಿಲೀಸ್ ಆಗಿದೆ ಸ್ನೇಹಿತರೆ. Okay, E P F department ಕಡೆಯಿಂದ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಸರ್ಕ್ಯುಲರ್ ರಿಲೀಸ್ ಆಗಿದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇಲ್ಲಿ ನೋಡಿ ಮುನ್ನೂರ ಎಪ್ಪತ್ತೇಳನ ಸೀರಿಯಲ್ ನಂಬರ್ ಪ್ರಕಾರ ಇಲ್ಲಿ ಪಿ ಡಿ ಎಫ್ ಫೈಲ್ ಅಂತ ಏನ್ ಕಾಣ್ತಿದ್ದಿಲ್ಲ, ಈ ಪಿ ಡಿ ಎಫ್ ಫೈಲ್ ಒಳಗಡೆ ನಾನು ಈಗ ಕ್ಲಿಕ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಈ ಪಿ ಡಿ ಎಫ್ ಫೈಲ್ ನ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಸ್ನೇಹಿತರೆ, ನಿಮ್ಗೆ ಈ ತರ ಆದಂತ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಓಕೆ, ಈ ತರ ಆದಂತ ಪೇಜ್ ಓಪನ್ ಆದ ತಕ್ಷಣ ನೋಡಿ ಸ್ನೇಹಿತರೆ, ಇಲ್ಲಿ ಏನ್ ಕಾಣ್ತಿದೆಯಲ್ಲ, ಓಕೆ, ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಓಕೆ, ಈ joint declaration, okay, joint declaration form ಬಂದ್ಬಿಟ್ಟು ಡೇಟೆಡ್ ಹನ್ನೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ವರ್ಷ ಸರ್ಕ್ಯುಲರ್ ಏನಿದೆಲ್ಲ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಕಡೆಯಿಂದ ರಿಲೀಸ್ ಆಗಿದೆ ಸ್ನೇಹಿತರೆ. ಓಕೆ, ಇಲ್ಲಿ ನಾನು ಡೈರೆಕ್ಟ್ ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. Subject, okay, standard operating procedure S O P for processing joint declaration for member profile updation in E P F O. Okay, ನೋಡಿ ಇದು ಏನಪ್ಪಾ ಅಂದ್ರೆ subject, okay, joint declaration form profile updation ಅಂದ್ರೆ ಇ ಪಿ ಎಫ್ ಅಲ್ಲಿ ಫಾದರ್ ನೇಮ್ ಕರಪ್ಷನ್ ಮಾಡುವಂತ ಸಂದರ್ಭ ಏನಂದ್ರೆ ನಾವು ಯಾವ ದಾಖಲೆಗಳನ್ನ ಇಲ್ಲಿ ನಾವು ಸಲ್ಲಿಸಬಹುದೆಂಬ ಸಂಪೂರ್ಣ ಮಾಹಿತಿಯನ್ನ ಈ ಸರ್ಕ್ಯುಲರ್ ಪ್ರಕಾರ ಇ ಪಿ ಎಫ್ ಆಫೀಸ್ ಏನಿದೆಲ್ಲ ನಮಗೆ ಮಾಹಿತಿಯನ್ನ ನೀಡಿದೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಇಲ್ಲಿ ಸೀರಿಯಲ್ ನಂಬರ್ ಪ್ರಕಾರ ಏನಿದೆಯಲ್ಲ, ಓಕೆ ನೋಡಿ ಫಸ್ಟ್ ನಂಬರ್ ಏನಿದೆಯಲ್ಲ, Aadhaar card of the member bring the father mother name. Okay, Aadhaar card of the member bring the father mother name. Okay, ನಾವು ಫಾದರ್ ನೇಮ್ ಸಲ್ಲಿಸುವಂತ ಸಂದರ್ಭದಲ್ಲಿ ನಮ್ಮ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಬಹುದು ಸ್ನೇಹಿತರೆ. ಓಕೆ, ಆ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ನಲ್ಲಿ ನಮ್ಮ ಫಾದರ್ ನೇಮ್ ಆದ್ರೂ ಹಾಗೆ ನಾವು ಫಾದರ್ ನೇಮ್ ಚೇಂಜಸ್ ಮಾಡ್ಬೇಕಂತ ಸಂದರ್ಭ ಏನಂದ್ರೆ ನಮ್ಮ ಫಾದರ್ ನೇಮ್ ಆಧಾರ್ ಕಾರ್ಡ್ ಅಲ್ಲಿ ಅಪ್ಡೇಟ್ ಕಂಪಲ್ಸರಿ ಆಗಿರ್ಬೇಕು ಸ್ನೇಹಿತರೆ. ಮತ್ತೆ ಮದರ್ ನೇಮ್ ಅಪ್ಡೇಟ್ ಮಾಡುವಂತ ಸಂದರ್ಭ ಏನಿದ್ರೆ ಮಾದ ಮದರ್ ನೇಮ್ ಇದೆಯಲ್ಲ ನಮ್ಮ ಆಧಾರ್ ಕಾರ್ಡ್ ನಲ್ಲಿ ಅಪ್ಡೇಟ್ ಆಗಿರ್ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಪಾನ್ ಕಾರ್ಡ್. ಓಕೆ, ನಮ್ಮ ಪಾನ್ ಕಾರ್ಡ್ ಮೂಲಕ ನಮ್ಮ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಅಲ್ಲಿ ಕೂಡ ನಮ್ಮ ಫಾದರ್ ನೇಮ್ ಅಪ್ಡೇಟ್ ಕಡ್ಡಾಯವಾಗಿ ಅಪ್ಡೇಟ್ ಆಗಿರ್ಬೇಕು ಸ್ನೇಹಿತರೆ. ಅಂತ ಸಂದರ್ಭದಾಗ ನಾವು ಪಾನ್ ಕಾರ್ಡ್ ಕೂಡ ಅಲ್ಲಿ ನಾವು ಸಬ್ಮಿಟ್ ಮಾಡ್ಬೋದು ಸ್ನೇಹಿತರೆ. ಓಕೆ, ಥರ್ಡ್ ಒನ್ ಬಂದ್ಬಿಟ್ಟು ಸ್ನೇಹಿತರೆ tenth or second school certificate. Okay, ನಾವು ಮಾರ್ಕ್ಸ್ ಕಾರ್ಡ್ ಮತ್ತೆ ಇಲ್ಲಿ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಫೋರ್ತ್ ಒನ್ ಬಂದ್ಬಿಟ್ಟು ಡ್ರೈವಿಂಗ್ ಲೈಸೆನ್ಸ್. ಓಕೆ, ನಾವು ಫೋರ್ತ್ ಒನ್ ಆಗಿ ಅಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಕೂಡ ನಾವು ಇಲ್ಲಿ ಸಬ್ಮಿಟ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಆಧಾರ್ ಕಾರ್ಡ್ ಅಲ್ಲಿ ನಮ್ಮ ಫಾದರ್ ನೇಮ್ ಅಪ್ಡೇಟ್ ಆಗಿರೋದು ಕಂಪಲ್ಸರಿ, ಮತ್ತೆ ಪ್ಯಾನ್ ಕಾರ್ಡ್ ಟೆಂತ್ ಟ್ವೆಲ್ತ್ ಸ್ಕೂಲ್ ಸರ್ಟಿಫಿಕೇಟ್ಸ್ ಅಂತ ಕೊಟ್ಟಿದ್ದಾನ, ಮತ್ತೆ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಕೊಟ್ಟಿದ್ದಾನ. ಇನ್ನೊಂದು ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಓಕೆ ಸರ್, ಈ ಸರ್ಕ್ಯುಲರ್ ಅಲ್ಲಿ ಆಧಾರ್ ಕಾರ್ಡ್ ಮತ್ತೆ PAN card, tenth or school twelfth school certificate, driving licence ಅಂತ ಕೊಟ್ಟಿದ್ದಾರೆ ಸರ್. ಬಟ್ ಇದರಲ್ಲಿ ಯಾರ್ದು ನಮ್ಮ ತಂದೆ ಸಲ್ಲಿಸ್ಬೇಕಾ ಏನೋ ನಮ್ಮ ಮೆಂಬರ್ ಸಲ್ಲಿಸ್ಬೇಕಾ ಅನ್ನೋ ಮಾಹಿತಿ ಸಂಪೂರ್ಣವಾಗಿಲ್ಲಲ್ಲ ಸ್ನೇಹಿತರೆ ಅಂತ ನಿಮಗೆ ಡೌಟ್ ಬರ್ಬೋದು ಸ್ನೇಹಿತರೆ. ಓಕೆ, ನನಗೂ ಕೂಡ ಡೌಟ್ ಇದೆ ಸ್ನೇಹಿತರೆ ಇದಕ್ಕೆ ಸಂಬಂಧಪಟ್ಟಂಗೆ. ನಾವು ಇವಾಗ ನನ್ನ ಪ್ರಕಾರ ಏನಪ್ಪ ಅಂದ್ರೆ ಸ್ನೇಹಿತರೆ, ನಮ್ಮ ಆಧಾರ್ ಕಾರ್ಡ್ಗಳನ್ನ ಮಾತ್ರ ಇಲ್ಲಿ ಸಲ್ಲಿಸಕ್ಕೆ ಅವಕಾಶ ಅವಶ್ಯಕತೆ ಇದೆ. ಯಾಕಂದ್ರೆ ನಮ್ಮ E P F member portal ಅಲ್ಲಿ ನಮ್ಮ ಫಾದರ್ ನೇಮ್ ತಪ್ಪಾಗಿರುವ ಕಾರಣ ನಮ್ಮ ಆಧಾರ್ ಕಾರ್ಡ್ನಲ್ಲಿ ಮತ್ತೆ ಪಾನ್ ಕಾರ್ಡ್ನಲ್ಲಿ, ಸ್ಕೂಲ್ ಸರ್ಟಿಫಿಕೇಟ್ನಲ್ಲಿ, ಡ್ರೈವಿಂಗ್ ಲೈಸೆನ್ಸ್ನಲ್ಲಿ ನಮ್ಮ ಫಾದರ್ ನೇಮ್ ಅಪ್ಡೇಟ್ ಆಗಿದ್ರೆ ಇಲ್ಲಿ ಕರಪ್ಷನ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಸ್ನೇಹಿತರೆ, ಇ ಪಿ ಎಫ್ ಅಲ್ಲಿ ಬಂದಿರತಕ್ಕಂತ ಈ ಹೊಸ ಸರ್ಕ್ಯುಲರ್ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದ ಮುಖಾಂತರ ನಿಮಗೆ ಮಾಹಿತಿಯನ್ನ ತಲುಪಿಸಿದ್ದೀನಿ ಸ್ನೇಹಿತರೆ. ದಯವಿಟ್ಟು ನೀವು ಏನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ವಿಡಿಯೋ ಏನಾದರೂ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಓಕೆ, ನಮಸ್ತೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಪುನಃ ಭೇಟಿ ಆಗ್ತೀನಿ. ಧನ್ಯವಾದಗಳು, ಶುಭ ದಿನ.